ಮೈಸೂರು ನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಆರ್ ಮೂರ್ತಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಮೈಸೂರಿನಲ್ಲಿರುವ ಇಂದಿರಾ ಗಾಂಧಿ ಕಾಂಗ್ರೆಸ್ ಭವನದಲ್ಲಿ ಯುವ ಕಾಂಗ್ರೆಸ್ ಮುಖಂಡ ಭುವನ್ ರಾಜ್ ಫೌಂಡೇಶನ್ ಸಂಸ್ಥಾಪಕ ಚೇತನ್ ರಾಜ್ ಅವರು ಸನ್ಮಾನಿಸಿ ಗೌರವಿಸಿದರು. ನಂತರ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು 5 ದಶಕಗಳಿಂದ ಪಕ್ಷ ಹಾಗೂ ಸರ್ಕಾರದಲ್ಲಿ ಅಧ್ಯಕ್ಷರು ಹಾಗೂ ವಿವಿಧ ಜವಾಬ್ದಾರಿಗಳನ್ನು ಪ್ರಾಮಾಣಿಕತೆಯಿಂದ ನಿರ್ವಹಿಸಿ ಒಳ್ಳೆಯ ನಾಯಕರಾಗಿದ್ದಾರೆ. ನಮ್ಮೆಲ್ಲರ ಮಾರ್ಗದರ್ಶಕರು ಕೂಡ ಆಗಿದ್ದಾರೆ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಈಶ್ವರ ಚಕ್ಕಡ್ಡಿ, ಕೋಟೆ ಉಂಡಿ ಮಾದೇವು, ಯೋಗೇಶ್ ಗೌಡ, ರಘು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಶಿವಣ್ಣ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕ್ರಿಸ್ಮಸ್ ಆಚರಣೆ ಮಾಡ್ತಾ ಇದ್ದಾರೆ. ಇದು ಶಾಂತಿಯ ಸಂಕೇತ. ಕ್ರಿಸ್ಮಸ್ ಅಂದರೆ ಶಾಂತಿ, ನೆಮ್ಮದಿ ಇಡೀ ಪ್ರಪಂಚದಲ್ಲಿರಬೇಕು ಅನ್ನೋ ಒಂದು ಯಾವತ್ತೂ ಸರ್ವಿಸ್ ಮೋಟಿವ್ ಇರೋಂಥ ಒಂದು ಸಮುದಾಯದ ಹುಟ್ಟುಹಬ್ಬ ಕ್ರಿಸ್ಮಸ್ ಮಾಡೋದು. ಅಂಥ ದಿನ ನಾವೇನು ಹೇಳಿ ಕೇಳಿ ಹುಟ್ಟಿಲ್ಲ. ಅದು ನನ್ನ ಒಂದು ಅದೃಷ್ಟ ಅಂತ ನಾನು ಭಾವಿಸ್ತೀನಿ. ಇವತ್ತು ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರುಗಳು ನನ್ನ ಮೇಲಿರುವಂಥ ಪ್ರೀತಿ ವಿಶ್ವಾಸಕ್ಕೆ ಇವತ್ತು ಅವರದೇ ಆದ ರೀತಿಯಲ್ಲಿ ಸರಳವಾಗಿ ಕಾಂಗ್ರೆಸ್ ಕಚೇರಿನಲ್ಲಿ ನಾವು ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಇವತ್ತು ದೇಶದಲ್ಲಿರ್ತಕ್ಕಂಥ ಪರಿಸ್ಥಿತಿನಲ್ಲಿ ಕಾಂಗ್ರೆಸ್ ಪಕ್ಷ ಇನ್ನೂ ನಾವು ಎಲ್ಲ ಮುಂಬರುವ ಎಲ್ಲ ಚುನಾವಣೆಗಳಲ್ಲಿ ಪಕ್ಷದ ಅಭ್ಯರ್ಥಿಗಳ ಪರ ನಾವೆಲ್ಲ ಕೆಲಸ ಮಾಡಬೇಕು ಮತ್ತು ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ಒಗ್ಗಟ್ಟಿನಿಂದ ಪಕ್ಷದ ಸಿದ್ಧಾಂತ ಮತ್ತು ಇದನ್ನು ಜನರ ಹತ್ರ ಹೇಳಿ, ಏನು ಪಕ್ಷ ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರ ನಾಯಕತ್ವದಲ್ಲಿ ಕೊಟ್ಟಂತೆ ನಡೆದು ಎಲ್ಲ ಭರವಸೆಗಳನ್ನು ಜನರಿಗೆ ನೀಡಿ ಅದರ ಮುಖಾಂತರ ಏನು ಜನರ ಅಭಿಪ್ರಾಯಕ್ಕೆ ತಕ್ಕಂತೆ ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನನ್ನನ್ನು ಅಭಿನಂದಿಸಿದ ಮತ್ತು ನನಗೆ ಹಿತವನ್ನು ಹೇಳಿದಂತೆ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳಿಗೆ ನಾನು ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಕೃತಜ್ಞತೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ಈಗ ಚೇತನ್ ರಾಜ್ ಅವರು ಕೂಡ ವಿಶೇಷವಾಗಿ ಸಾಕಷ್ಟು ಸ್ನೇಹಿತರ ಜೊತೆಗೆ.
ಚೇತನ್ ರಾಜುರವರು ವಿಶೇಷವಾಗಿ ಇವತ್ತು ನನ್ನ ಬಗ್ಗೆ ವಿಶ್ವಾಸ ಇಟ್ಟು ಇವತ್ತು ಇಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡೋದಕ್ಕೆ ಅವರಿಗೆ ತಾಯಿ ಚಾಮುಂಡೇಶ್ವರಿ ಆಚೆ ಮುಂದೆ ಒಳ್ಳೇದು ಮಾಡಲಿ. ಪಕ್ಷದಲ್ಲಿ ನಿಷ್ಠೆಯಿಂದ ಅವ್ರು ಕೆಲಸ ಮಾಡಿದ್ರೆ ಅದಕ್ಕೆ ತಕ್ಕಂಥ ಫಲ ಸಿಕ್ಕೇ ಸಿಗುತ್ತೆ. ಆದರೆ ಯಾವುದನ್ನೇ ನಿರೀಕ್ಷೆ ಇಟ್ಕೊಂಡು ಯಾರೂ ಮಾಡಬಾರ್ದು. ಪಕ್ಷದಲ್ಲಿ ದುಡಿಬೇಕು, ಪಕ್ಷದ ಕೆಲಸ ಮಾಡ್ಕೊಂಡು ಬರ್ತಾಯಿದ್ರೆ ಅದಕ್ಕೆ ತಕ್ಕಂಥ ಫಲ ಸಿಕ್ಕೇ ಸಿಗುತ್ತೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ನಾನು ನಡ್ಕೊಂಬಂದಿರೋದು ಅದೇ ರೀತಿ. ನಾವು 50 ವರ್ಷದಿಂದ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡ್ಕೊಂಬಂದಿದ್ದೀವಿ. ಪಕ್ಷ ನನಗೆ ಅದು ಕೊಡುತ್ತೆ ಇದು ಕೊಡುತ್ತೆ ಅಂತ ಮಾಡಿಲ್ಲ. ಪಕ್ಷಕ್ಕೆ ನಾವು ಕೆಲಸ ಮಾಡಿದ್ರೆ ಪಕ್ಷ ನಮ್ಮನ್ನು ಗುರುತಿಸೋದಕ್ಕೆ ನಾನೇ ಸಾಕ್ಷಿ.
ಅದರಿಂದ ಚೇತನ್ ರಾಜುರವರು ಕೆಲಸ ಮಾಡ್ತಾಯಿದ್ದಾರೆ, ವಾರ್ಡ್ಗಳಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಅವ್ರಿಗೂ ಒಳ್ಳೇದಾಗ್ಬೋದು. Thank you.
R ಮೂರ್ತಿಯವರು ಸಾಧ್ವಿ ಮತ್ತು ಚಿಂತಕ, ಮೈಸೂರು ನಗರ ಕಾಂಗ್ರೆಸ್ ಸಮಿತಿಯ ಗೌರವಾನ್ವಿತರು, ಅತ್ಯಂತ ಹಿರಿಯ ಕಾಂಗ್ರೆಸ್ ಕಾರ್ಯಕರ್ತರು. 72 ವರ್ಷಗಳು ಇವತ್ತು ಅವರಿಗೆ ಕಳೆದಿದೆ. 73ನೇ ವರ್ಷ ಅವರಿಗೆ ಪ್ರಾರಂಭ ಆಗ್ತಾ ಇದೆ. ಈ 72 ವರ್ಷದಲ್ಲಿ ಸುಮಾರು ಒಂದು 50 ವರ್ಷಗಳಿಗಿಂತ ಹೆಚ್ಚಾಗಿ ಅವರು ಕಾಂಗ್ರೆಸ್ನ ಸಾಲಿನಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಅನೇಕ ಹೋರಾಟಗಳು, ಪ್ರತಿಭಟನೆಗಳು, ಮುಷ್ಕರಗಳು ಮತ್ತು ಕಾಂಗ್ರೆಸ್ನಲ್ಲಿ ವಿವಿಧ ಘಟಕದಿಂದ ಅವರು ಸಣ್ಣ ಸಣ್ಣ ಹುದ್ದೆಗಳನ್ನು ಅಲಂಕರಿಸಿ ಭಗವಾನ್ ಬುದ್ಧ ಅವರಿಗೆ ಇನ್ನಷ್ಟು ಆಯುಷ್ ಮತ್ತು ಆರೋಗ್ಯ ಮತ್ತು ಅಧಿಕಾರವನ್ನು ಕಲ್ಪಿಸಲಿ, ಕೊಡಲಿ ಅಂತೇಳಿ ನಾನು ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತೇನೆ. ಧನ್ಯವಾದಗಳು.
ನಮ್ಮ ಮೈಸೂರು ನಗರ ಅಧ್ಯಕ್ಷರಾದ ಮೂರ್ತಿ ಅಣ್ಣ ಅವರ ಹುಟ್ಟುಹಬ್ಬ. ಅದರಿಂದ ನಮ್ಮ ಕಾರ್ಯಕರ್ತರೆಲ್ಲ ಒಗ್ಗೂಡಿ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಮಾಡಿದ್ವಿ. ಎಲ್ಲ ಹಿರಿಯ ನಾಯಕರು ಅವ್ರ ಮಾರ್ಗದರ್ಶನದಲ್ಲಿ ನಡೀತೀವಿ. ಅವರೇ ಹೇಳಿದಾರಲ್ಲ, ಎಲ್ಲ ಪಕ್ಷ ನಿಷ್ಠೆಯಿಂದ ಮಾಡ್ತಾರೆ, ಕೆಲಸ ಆಗುತ್ತೆ, ತಾನಾಗಿ ತಾನೇ ಕೊಡುತ್ತೆ ಅಂತ ಮಾಡೋಣ. ಪಕ್ಷದ ವತಿಯಿಂದ ತಾಯಿ ಚಾಮುಂಡೇಶ್ವರಿ ಅವ್ರ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. Thank you.
ಈ ಕಡೆ ಈ ಕಡೆ.
बोलो कांग्रेस पार्टी की, बोलो कांग्रेस पार्टी की, बोलो कांग्रेस पार्टी की, बोलो मूर्ति अण्णा की, बोलो मूर्ति अण्णा की।
ಚೂರು ಹಿಂದೆ ಹಿಂದೆ ಹಿಂದೆ.
ತಗಪ್ಪ ಇಲ್ಲ ನೋಡಿ ಸರ್, ಅಲ್ಲಿ ನೋಡಿ ಸರ್ ಅಲ್ಲಿ. ಓಕೆನಾ?
ಒಂದು ನಿಮಿಷ, ಒಂದು ನಿಮಿಷ. ಹಾಂ, ಓಕೆ.
ಇವನೇ ಅಭಿ ಕಾಲು ಮಡಿಕೊಬಿಡು, ಕಾಲು ಮಡಿಕೊಬಿಡು.
ಆರ್ ಮೂರ್ತಿರವರಿಗೆ, ಆರ್ ಮೂರ್ತಿರವರಿಗೆ, ಆರ್ ಮೂರ್ತಿರವರಿಗೆ.
ಮಾಡಿ ಮಾಡಿ.
ಮಾಡಿ ಸರ್.
ಹೇಳ್ರಿ, ಏ ಮಗು ಹೇಳಪ್ಪ, ಹ್ಯಾಪಿ ಬರ್ಡೇ ಹೇಳು.
Okay okay.
ಚೆನ್ನಾಗಿದ್ಯಾ? ನೋಡ್ಕೊಂಡ್ಯಾ?
ಮೇಲೆ ಎತ್ಕೋ, ಮೇಲೆ ಎತ್ಕೋ.
ಕೊಡು, ತಾತ ಕೊಡು.
ಇಲ್ಸು.
ವೆರಿ ಗುಡ್.